ಎಲ್ರಿಗೂ ನಮಸ್ಕಾರ. ಬೆಳಗ್ಗೆ ನಾವು ತೋಟದ ಪೂಜೆ, ತೋಟದಲ್ಲಿ ಎಲ್ಲ ಕ್ಲೀನಿಂಗು ಪೂಜೆ ಮಾಡಿದ್ದೆಲ್ಲ ನೋಡಿದ್ರಿ. ಈಗ ತೋಟದ್ದೆಲ್ಲ ಟೀಮು ಇಲ್ಲಿ ಶಿಫ್ಟ್ ಆಗಿದೆ ನಮ್ಮ ಮನೆಗೆ. ಮನೇಲಿ ಇವತ್ತು ಒಂದು 25 ಜನ 30 ಜನಕ್ಕೆ ಊಟಕ್ಕೆ ಹೇಳಿದ್ದೀನಿ. ಹಾಗಾಗಿ ಅಡುಗೆ ಶುರು ಮಾಡ್ಕೋಬೇಕು. ಸೊ ನಮಗೆ ನೋಡಿ ಒಬ್ಬರೆಲ್ಲ ಇಬ್ಬರೆಲ್ಲ ಎಷ್ಟು ಜನ ಅಸಿಸ್ಟೆಂಟ್ಸ್ ಇದ್ದಾರೆ. ನಮ್ಮ ಮೊಯ್ನಿ ತರಕಾರಿ ಹೆಚ್ಕೊಡ್ತಿದ್ದಾಳೆ, ಚಿರಾಗು ಜೋಳ ಸುಲಿತಿದ್ದಾನೆ, ಅಗಸ್ತ್ಯ ಇದು ಕ್ಯಾರೆಟ್ ತುರಿದ್ರು, ಈಗ ಕೊಬ್ಬರಿ ತುರಿತಾ ಇದ್ದಾರೆ ಕೃಷ್ಣ, ಅಗಸ್ತ್ಯ, ಗೌರಿ ಎಲ್ಲ ಕರ್ಬೇವನ್ನ ಇದ್ರಲ್ಲಿ ಡಬ್ಬಿಲಿ ಹಾಕಿದ್ದಾಳೆ ಇದು ಮಾಡಿ. ಸೊ ನಾನು ಅಡುಗೆಗೆ ಇಟ್ಟಿದ್ದೀನಿ. ಮೊದಲು ಬಂದ ತಕ್ಷಣ ಬೇಳೆಗೆ ಇಟ್ಟಿದ್ದೀನಿ, ಆಮೇಲೆ ಕೋಸಂಬರಿ ನೆನೆ ಹಾಕಿದ್ದೀನಿ. ಕೋಸಂಬರಿಗೆ ಚಟ್ನಿನ ಹುರಿತಾ ಇದ್ದೀನಿ. ಚಟ್ನಿ ಇವತ್ತು ಕ್ಯಾಬೇಜ್ ಚಟ್ನಿ ಇದೆ. ಇವತ್ತು ಮೆನು ಏನು ಅಂದರೆ ಕ್ಯಾಬೇಜು, ಟೊಮೆಟೊ, ಹಸಿಮೆಣಸಿನ್ಕಾಯಿ ಚಟ್ನಿ. ಕೋಸಂಬರಿ ಏನು ಅಂತಂದರೆ ಹೆಸರುಬೇಳೆ ಮತ್ತು ಕ್ಯಾರೆಟು, ತೆಂಗಿನ ತುರಿ, ಆಮೇಲೆ ಏನದು ಸೌತೆಕಾಯಿ ಹಾಕಿದಂಥ ಕೋಸಂಬರಿ, ಆಮೇಲೆ ಬೀನ್ಸ್ ಪಲ್ಯ, ಆಮೇಲೆ ಬಜ್ಜಿ ಮೆಣಸಿನ್ಕಾಯಿದು ಬಜ್ಜಿ, ಸಾಂಬಾರ್ ಸೌತೆಕಾಯಿ ಹುಳಿ, ಆಮೇಲೆ ತಿಳಿ ಸಾರು. ಸ್ವೀಟ್ ಏನಂತ ಡಿಸೈಡ್ ಆಗಿಲ್ಲ. ಆ್ಯಕ್ಚುಲಿ ದೀಪಾವಳಿ ಲಕ್ಷ್ಮೀ ಪೂಜೆಗೆ ಸಜ್ಜಿಗೆ ಹೋಳಿಗೆ ಮಾಡ್ತಾರೆ ನಮ್ಮ ಕಡೆ ಎಲ್ಲ. ಸಜ್ಜಿಗೆ ಹೋಳಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಟೈಮ್ ಸಾಕಾದರೆ. ಇಲ್ಲ ಅಂತಂದರೆ ಒಂದು ಯಾವ್ದಾರ ಅಪ್ಪಿ ಪಾಯಸನೋ ಇಲ್ಲಾಂದರೆ ಶಾವಿಗೆ ಪಾಯಸನೋ ಮಾಡೋಣ ಅಂತ ಇದ್ದೀನಿ. ಯಾಕಂದರೆ ಟೈಮ್ ಆಗ್ಬಿಟ್ಟದ. ಸೊ ಮಾತಾಡ್ಲಿಕ್ಕೂ ನಂಗೆ ತಡಬರ್ಸಕ್ಕಂದ ಆಗತ್ತದ ಒಂಥರ ಗಡಿಬಿಡಿ ಗಡಿಬಿಡಿ ಐತಲ್ಲ. ತೋಟದಲ್ಲಿ ನಾವು 2 ಗಂಟೆ ಬರ್ತೀವಿ ಅಂದ್ಕೊಂಡೆ, ತೋಟದಿಂದ ಬರೋಷ್ಟರಲ್ಲಿ 6 ಗಂಟೆ ಆಗೋಗ್ಬಿಡ್ತು. 6 ಗಂಟೆ ಈಗ ಶುರು ಮಾಡಿದ್ದೀವಿ ಪೂಜೆ ಮಾಡ್ಕೊಳ್ಳಿಕ್ಕೆ, ಅಡುಗೆ ಮಾಡಲಿಕ್ಕೆ ಎಲ್ಲ ಒಟ್ಟಿಗೆ. ನೋಡಿ ನಮ್ಮ ಮಕ್ಕಳೆಲ್ಲ ಹೆಂಗೆ ಶುರು ಮಾಡಿದ್ದಾರೆ. ಕ್ಯಾಬೇಜು, ಟೊಮೆಟೊ, ಹಸಿಮೆಣಸಿನ್ಕಾಯಿ ಚಟ್ನಿ ಚೆನ್ನಾಗಿ ಬೇಯಿಸ್ಬೇಕು. ಇದನ್ನು ಬೇಯಿಸ್ತಾ ಇದ್ದೀನಿ.
ಹಾಂ,
ಈ ಕಡೆ ಇದು ರೆಡಿಯಾಗಿದೆ ಹೆಚ್ಚಿ. ಬೀನ್ಸ್ ಪಲ್ಯ ಒಗ್ಗರಣೆ ಹಾಕ್ತೀನಿ ಈಗ.
ಓಕೆ ಓಕೆ ತೊಳಿ ವಸಂತ್, ವಸಂತ್ ಸ್ತ್ರೀತ ವಸಂತ್.
ಇವತ್ತು ನಾವು ಮುಂಜಾನೆನೇ ತೋಟಕ್ಕೆ ಹೋಗಿದ್ರಿಂದ ನಮ್ಮ ಕೆಲಸದ ಆಂಟಿ, ಕೆಲಸದ ಅಕ್ಕವರು ಬಂದಿಲ್ಲ. ಹಾಗಾಗಿ ಬಾಂಡೆನೂ ತೊಳ್ಕೊಂಡು ತೊಳ್ಕೊಂಡು ನಾನೇ ಅಡುಗೆ ಮಾಡೋದು ಕೆಲಸ ಬಂದದ ಇವಾಗ. ಪಾಳಿ ಟಾಸ್ಕ್ ಇವಾಗ ನಂದು 1.5 ಗಂಟೆಯಲ್ಲಿ ಫುಲ್ ಅಡುಗೆ ಮಾಡುವಂಥ ಟಾಸ್ಕ್.
ಇದ್ಯಾವುದಿದು ನಿಮ್ಮ ಸೀರೆ?
ಯಾವ್ದು ಸೀರೆ ಅಂದರೆ ಸೀರೆ ಅಂದರೆ ಸೀರೆ ಅಷ್ಟೇ, ಯಾವುದೋ ಅಂತಲ್ಲ, ಜಸ್ಟ್ ಸೀರೆ.
ನಿಮ್ಮ ಗಂಡ ಸೀರೆ ಕೊಡ್ಸಲ್ಲ ತಾನೇ ನಿಮಗೆ?
ಇಲ್ಲಪ್ಪ ಹಂಗೆ ಹೇಳಲ್ಲ, ತರಲ್ಲ ಅಂತ ತರ್ತಿದ್ದಾರೆ, ಸುಮಾರು ತಂದಿದ್ದಾರೆ. ಅವ್ರಿಗೆ ಕಾಟನ್ ಸೀರೆಗಳಂದ್ರೆ ಇಷ್ಟ, ಕಾಟನ್ ಸೀರೆ ಸುಮಾರು ತಂದಿದ್ದಾರೆ. ನನಗೆ ಆ್ಯಕ್ಚುಲಿ ಇದು ಉಟ್ಕೊಂಡಿರೋದು ಹಳೇ ಸೀರೆ, ಕಾಟನ್ ಹೊಸ ಸೀರೆ ಇನ್ನೂ ಇಷ್ಟು ಸಾಫ್ಟಾಗಿ ಕಂಫರ್ಟೇಬಲ್ ಆಗಿ ಕುಟ್ಕೊಳ್ಳೋದಿಲ್ಲ. ಇದು ಅಡುಗೆ ಮಾಡಬೇಕಾದ್ರೆ ತುಂಬ ಕಂಫರ್ಟೇಬಲ್ ಆಗಿರ್ತದೆ ಕಾಟನ್ ಸೀರೆ, ಮೆತ್ತಗಂದ್ರೆ ಮೆತ್ತ ಹೂವಿನ ಥರ ಇರ್ತದೆ. ಅದಕ್ಕೆ ಇದು ಉಟ್ಕೊಂಡಿದ್ದೀನಿ. ಅಡುಗೆ ಮಾಡೋದಾದ ಮೇಲೆ ಪೂಜೆ ಮಾಡಬೇಕಾದ್ರೆ ಟೈಮ್ ಸಿಕ್ಕರೆ ಒಂದು ಹೊಸ ಸೀರೆ ಉಟ್ಕೋತೀನಿ.
ಏನು ಹೂವು ಇದು?
ಹೂವು ಅದೇ ಬೆಳಗ್ಗೆ ತೋಟಕ್ಕೆ ಪೂಜೆಗೆ ತಗೊಳಕ್ ಹೋದಾಗ ಇತ್ತು, ಅದು ತಗೊಂಡೆ. ಬರ್ಬೇಕಾದ್ರೆ ತಗೋಣ ಬಾಳೋಗತ್ತೆ ಹೂವು ಅಂತ ಅನ್ಕೊಂಡ್ವಿ, ಎಲ್ಲಿ ಟೈಮ್ ಆಗಲಿಲ್ಲ. ನೋಡೋಣ, ಇಷ್ಟೇ ಇದರಲ್ಲೇ ಮುಗಿಸ್ಬಿಡೋದು ಅದಕ್ಕೆ ಹೂವು.
ಮೇಡಮ್, ಈ ಸ್ಟವ್ ಯಾವಾಗ ತೊಗೊಂಡ್ರಿ? Electric stove.
ಅದು ಅಣ್ಣವರು ಅದಕ್ಕೆ ಕೇಳ್ತಿರೋದು, ಅವ್ರು ತಗೊಂಡಿರೋದು ಅದಕ್ಕೆ. ನಾವು ಊರಿಗೆ ಹೋಗಿದ್ವಲ್ಲ, ಊರಿಗೆ ಹೋದಾಗ ಗ್ಯಾಸ್ ಸ್ಟವ್ ಖಾಲಿ ಆಗಿಬಿಟ್ಟಿದಂತೆ. ಗ್ಯಾಸು ಸಿಲಿಂಡ್ರ್ ಬುಕ್ ಮಾಡಿರಲಿಲ್ಲ ಇವರು. ಹಾಗಾಗಿ ಏನು ಮಾಡಬೇಕು ಅಂತ ಗೊತ್ತಾಗದೆ ದಿಢೀರಂತ ಕಾಫಿಗೆ ಇಟ್ಟಿದ್ರಂತೆ, ಸಡನ್ನಾಗಿ ಖಾಲಿ ಆಗಿಬಿಡ್ತಂತೆ. ಕಾಫಿ ಮಾಡೋಕ್ಕಿಟ್ಟಾಗ ಸಡನ್ನಾಗಿ ಸಿಲಿಂಡ್ರ್ ಖಾಲಿ ಆಯ್ತಂತೆ. ಅದಕ್ಕೆ ಓಡೋಗ್ಬಿಟ್ಟು ಅಂಗಡಿಗೆ ಹೋಗಿ ನನ್ಗೆ ಕಾಫಿ ಮಾಡೋಕ್ಕಿಟ್ಟಿದ್ದೀನಿ, ಸಿಲಿಂಡ್ರ್ ಖಾಲಿ ಆಗ್ಬಿಟ್ಟಿದೆ, ಬೇಗ ಒಂದು ಸ್ಟವ್ ಕೊಡಿ ಅಂತೇಳಿ ಇದನ್ನ ಸ್ಟವ್ ಇಸ್ಕೊಂಡ್ಬಂದಿದ್ದಾರೆ. ಅದಕ್ಕೆ ತಮ್ಮ ಘನ ಕಾರ್ಯನ ಕೇಳಿಸ್ಕೊಳಕ್ಕೆ ನನ್ನ ಕಾಲದಿಂದ ಕೇಳ್ತಾ ಇದ್ದಾರೆ ಯಾವ ಸ್ಟವ್ ಇದು ಅಂತ.
ಬಟ್ ಗಂಡ ತಂದಾಗ ಬೈದಿರ್ತೀರಾ, ಬಾಯಿಗೆ ಬಂದಂಗೆ ಬೈದಿರ್ತೀರ, ಇದ್ಯಾಕೆ ತಂದೆ ನೀನು ಬುದ್ಧಿಹೀನ ಮತಿಗೇಡಿ ಅಂತ ಬಾಯಿಗೆ ಬಂದಂಗೆ ಬೈದಿರ್ತೀರಾ. ಈಗ ಬಳಸ್ತಾ ಇದ್ದೀರಾ, ನಿಮ್ಗೇನು ಗಿಲ್ಟೆಲ್ಲ ಆಗಲ್ವ ನಿಮಗೆ? ಗಂಡಂದ್ರೆ ಬೈತಿರಲ್ಲ ಅವಾಗ?
ನೀವು ಸುಮಾರು ಸಲ ಬೈದಿರ್ತೀರಾ, ಬಳಸಿರ್ತೀರಲ್ಲ, ಏನೇನು ಗಿಲ್ಟ್ ಯಾಕೆ? ಗಂಡ ಹೆಂಡತಿ ಅಂದಮೇಲೆ ಬೈಸ್ಕೊಳ್ಳೋದು ಬೈಯೋದು ಇದ್ದೇ ಇರುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು. ಬೀನ್ಸ್ ಪಲ್ಯ ಈಸಿ. ಏನಂದ್ರೆ ಒಂದು ಎಣ್ಣೆ ಹಾಕೋದು, ಜೀರಿಗೆ ಸಾಸಿವೆ ಹಾಕೋದು, ಹಿಂಗೆ ಹಾಕೋದು, ಹಸಿಮೆಣಸಿನ್ಕಾಯಿ ಹಾಕೋದು, ಒಗ್ಗರಣೆ ಮಾಡೋದು. ಆಮೇಲೆ ಮೇಲೆ ಒಂಚೂರು ಕಾಯಿ ತುರಿ ಹಾಕಿ 2 ವಿಷಲ್ ಬರ್ಸ್ಬಿಟ್ರೆ ರೆಡಿ. ಇವತ್ತು ಆ್ಯಕ್ಚುಲಿ ಹಬ್ಬ, ದೀಪಾವಳಿ ಹಬ್ಬ ಶುರು ಆಗೋ ದಿನ, ನೀರು ತುಂಬೋ ಹಬ್ಬ ಅಂತಾರೆ ಇವತ್ತು. ಸಂಜೆ ನೀರು ತುಂಬಿ ಅಂದರೆ ಎಲ್ಲ ನೀರು ತುಂಬೋ ವಸ್ತುಗಳನ್ನ ಪೂಜೆ ಮಾಡಿ ನೀರು ತುಂಬೋದು. ನಾಳೆ ಆರತಿ ಅಂತದ. ನಾಳೆ ನಾನು ಇವತ್ತು ನಮ್ಮ ಮನೇಲಿ ಹಬ್ಬ ಎಲ್ಲ ಮಾಡಿ ನಾಳೆ ಅಣ್ಣನ ಮನೆಗೆ ಹೋಗೋಣ ಅಂತ ಇದ್ದೀವಿ. ನಾಳೆ ಏನು ಸ್ಪೆಷಲ್ ಅಂದರೆ, ಬೆಳಗಿನ ಜಾವ ಎದ್ದ ತಕ್ಷಣನೇ ಸ್ನಾನ ಮಾಡೋದಿಲ್ಲ. ದೀಪಾವಳಿಗೆ ಹೊಸ ಬಟ್ಟೆ ತಂದಿರ್ತಾರಲ್ಲ, ಸೊ ಬೆಳಿಗ್ಗೆ ಎದ್ದ ತಕ್ಷಣ ಮುಖ ತೊಳ್ಕೊಂಡು ಹಲ್ಲುಜ್ಜಿ ಹೊಸ ಬಟ್ಟೆ ಹಾಕೋಬೇಕು. ಹೊಸ ಬಟ್ಟೆ ಹಾಕೊಂಡು ಆರತಿ ಮಾಡಿಸ್ಕೊಳ್ಳೋದಿರ್ತದೆ. ಎಲ್ಲರೂ ಮನೆಯವರೆಲ್ಲರೂ ಕೂತ್ಕೊಂಡು ಆರತಿ ಮಾಡೋದು. ಆರತಿ ಮಾಡಿಸ್ಕೊಂಡು ಅದು ಆರತಿ ಮಾಡುವಾಗ ಏನು ಮಾಡ್ತಾರೆ ಅಂದರೆ, ಕುಂಕುಮ ಹಚ್ತಾರೆ ಮೊದಲು, ಆಮೇಲೆ ತಲೆಗೆ ಒಂದು ಸ್ವಲ್ಪ ನೆತ್ತಿಗೆ ಎಣ್ಣೆ ಹಚ್ತಾರೆ, ಆಮೇಲೆ ಆರತಿ ಮಾಡ್ತಾರೆ. ಸೊ ಆರತಿ ಮಾಡಿಸ್ಕೊಂಡವ್ರು ಅವ್ರಿಗೆ ದುಡ್ಡು ಹಾಕೋದು ಆರತಿ ಅವ್ರಿಗೆ. ಅದಾದ್ಮೇಲೆ ಸಿಹಿ ತಿನ್ನೋದಿರ್ತದೆ. ಅಂದರೆ ದೀಪಾವಳಿಗೆ ಚಕ್ಲಿ, ಚೂಡ, ಉಂಡಿ, ಗಿಲ್ಗಂಚಿ, ಶಂಕರಪಾಡಿ, ಆಮೇಲೆ ಶೇಂಗಾದ ಉಂಡಿ ಎಲ್ಲ ಮಾಡಿರ್ತೀವಲ್ಲ, ಅದನ್ನ ಒಂದಿಷ್ಟು ಎಲ್ಲರೂ ಕುತ್ಕೊಂಡು ತಿನ್ನೋದು. ತಿಂದ ಮೇಲೆ ಎಣ್ಣೆ ಹಚ್ಕೊಂಡಿರ್ತೀವಲ್ಲ, ಎಣ್ಣೆ ಸ್ನಾನ ಮಾಡೋದು. ಈ ಥರ ನಾಳೆ ಇವತ್ತು ನೀರು ತುಂಬಿರ್ತೀವಿ, ನಾಳೆ ಬೆಳಿಗ್ಗೆ ಆ ಹಬ್ಬ ಅಂತ ನಾಳೆ ಸ್ನಾನ ಮಾಡೋದು ಅಂತ ಇರ್ತದೆ. ಈ ಥರ ನಾನು ಇವತ್ತೇ ಎಲ್ಲ ಹಬ್ಬ ಮುಗಿಸ್ಬಿಟ್ಟು ನಾನು ನಾಳೆ ಅಣ್ಣನ ಮನೆಗೆ ಹೋಗ್ತಿದ್ದೀನಿ. ನಾಡಿದ್ದು ನಮ್ಮ ಅಕ್ಕನ ಮನೇಲಿ ಹಬ್ಬ. ಸೊ ಎಲ್ಲರ ಮನೇಲೂ ಒಂದೊಂದಿನ ಹಬ್ಬ ಮಾಡಿದ್ರೆ ಚೆನ್ನಾಗಿರ್ತಲ್ವಾ, ಅದಕ್ಕೆ ಅಂತ. ಸೊ ಎಷ್ಟಾಯ್ತು? 6:30 ಆಯ್ತು ಈಗ. 7 ಗಂಟೆಗೆ ಹೇಳಿದ್ದೀನಿ ಎಲ್ರಿಗೂ ಬರೋಕ್ಕೆ, ಬರ್ತಾರೆ. ತೋಟಕ್ಕೆ ಹೋಗಿ ಬಂದು ಅರ್ಜೆಂಟಲ್ಲಿ ಆಗ್ತಿದೆ ಈಗ.
ಇನ್ನೊಂದು ತರಪ್ಪ ಅವರಮ್ಮ.
ಅದೇನಂತಾರಲ್ಲ, ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ನೀರು ತಗೊಂಡಿರಂತೇಳಿ, ಹಾಗೆ ಪ್ರತಿ ವರ್ಷ ದೀಪಾವಳಿಲಿ ನಾವು ಎಲ್ಲರನ್ನೂ ಕರಿತಿರ್ತೀವಿ ಊಟಕ್ಕೆ. ಅವಾಗ ನಮ್ಮ ಗ್ಯಾಸ್ ಸ್ಟವ್ ಸ್ಲೋವಾಗಿ ಉರಿತಿತ್ತು, ಹಳೆಯದು. ಇಲ್ಲಿದೆ ನೋಡಿ ಹಳೆಯ ಸ್ಟವ್ ಇದು. ಇದು ನಾವು ಮದುವೆ ಆದಾಗ ತೊಗೊಂಡಿದ್ದು, 2015ರಲ್ಲಿ ತೊಗೊಂಡಿದ್ದು. ಈಗ ಅದಕ್ಕೆ 10 ವರ್ಷ ಆಯಿತು. ಹಾಗಾಗಿ ಅದಕ್ಕೆ ರಿಟೈರ್ಮೆಂಟು ತೋಟಕ್ಕೆ ಕಳ್ಸೋಣ ಅಂತ. ಸಣ್ಣ ಉರಿತಾ ಇತ್ತು, ತುಂಬ ಅಡುಗೆ ಆಗ್ತಿರ್ಲಿಲ್ಲ. ಹಾಗಾಗಿ ತಕ್ಷಣ ಇನ್ನು ಈಗ ಹೋಗಿ ನಾನು ನಮ್ಮ ಪತಿರಾಯ ತೊಗೊಂಬಂದಿದ್ದೀವಿ. ಇವತ್ತು ಹೊಸ ಸ್ಟವ್ ಮೇಲೆ ಅಡುಗೆ. ಸ್ಟವ್ ಇಲ್ಲ ಅಂತ ಎಲ್ಲರೂ ಬೈದಿದ್ರಲ್ಲ, ಅದಕ್ಕಿಂತ ತಂದ್ವಿ. ಆದರೆ ಕನೆಕ್ಷನ್ ಮಾಡಲಿಕ್ಕೆ ಇದು ಅರ್ಧ ತೆಗೆದ್ರು ಬರಲೇ ಇಲ್ಲ ನಮ್ಮ ಮನೆಯವ್ರಿಗೆ ಕನೆಕ್ಷನ್ ಮಾಡಲಿಕ್ಕೆ. ಅದಕ್ಕೆ ಮತ್ತು ಅದಷ್ಟು ಲೇಟ್ ಆಗಬಾರ್ದಂತ ಅದಕ್ಕೆ ಮುಗಿಸ್ತಾ ಇದೀವಿ. ಈಗ ನಮ್ಮ ಶಿಲ್ಪ ಇವಾಗ ಬಂದರು, ಬಂದ ತಕ್ಷಣ ಶಾವಿಗೆ ಹುರಿಯಕ್ಕೆ ಹಚ್ಚಿದ್ದೀನಿ, ಹುರಿತಾ ಇದ್ದಾರೆ. ನಮ್ಮ ಅಕ್ಕ ಬಂದರು, ಅಲ್ಲಿ ದೇವ್ರ ಪೂಜೆ ಮಾಡಕ್ಕೆ ಬಂದ್ರು. ವೈನಿ ಎಲ್ಲ ರೆಡಿ ಮಾಡಿದ್ಲಿ ಇವತ್ತು. ಹಿಂದೆ ಇದ್ದಾರೆ. ಓ ಬಂದ್ರು ಇವರು ಮೇಡಮ್, ಬನ್ನಿ ಬನ್ನಿ. ಸುಚಿತ್ರಾ ಇವರು ನಮ್ಮ ಕಿಟ್ಟನ ಫ್ರೆಂಡ್ ಅವ್ರ ಅಮ್ಮ, ನನ್ನ ಫ್ರೆಂಡ್ ಆಗಿದ್ದಾರೆ ಈಗ, ಸುಚಿತ್ರಾ ಅಂತೇಳಿ.
ಓಹೋ,
welcome.
ನೋಡಿ ಪಾಪ ಇವ್ರನ್ನ ಹೆಂಗೆ ಅನಾಥ ಮಾಡಿಟ್ಟಿದ್ದಾರೆ ನೋಡಿ. ಅವ್ರಿಗೆ ಕೆಲಸ ಅರ್ಧಂಬರ್ಧ ಹೇಳ್ಬಿಟ್ಟು
ಏನು ವೈನಿ?
ಅಡಿಕೆ ಅಂದ್ರೆ ಅಡಿಕೆ ಬೇಕಂತ.
ಅಡಿಕೆನಾ?
ಏನು ಕೆಲಸ ಇಲ್ಲ ಇಲ್ಲಿ. ಕ್ಯಾಮ್ರಾ ಫಸ್ಟ್ ಆಫ್ ಮಾಡೋಣ.
ಇದು
ನಿಮ್ಮ ಅಕ್ಕ ನೋಡಿದ್ಯಾ?
ಅಲ್ಲಿ.
ಸೇಮ್ ನಿಮ್ಮ ಅಕ್ಕನ ಥರ ಅವಳು.
ಈಗ ಒಂದು ವಿಷಯ ಏನಂದ್ರೆ, ನಾನು ಇವ್ರ ಮನೆಗೆ ಶ್ರಾವಣ ಗೌರಿ ಪೂಜೆ ಮಾಡ್ಲಿಕ್ಕೆ ಹೋದಾಗ ಹಾಡಾಡಿದ್ಲು ಮಲ್ಲಯ್ಯಗಾರುತಿ.
ನಿಂಗೆ ಅವಳು
ಏನಕ್ಕ?
ಸೇಮ್ ನಿನಗೆ ಅವಳು.
ಮಲ್ಲಯ್ಯಗೆ ಆರತಿ ಮಾಡಿ.
ಹ್ಞೂ, ಮಲ್ಲಯ್ಯನ ಹಾಡಾಡಿದ್ಲು ಮಲ್ಲಯ್ಯಗಾರುತಿ ಅಂತೇಳಿ. ಅದು ಎಷ್ಟು ಡಿಮ್ಯಾಂಡ್ ಅದಂದ್ರೆ ನನಗೆ ಫೋನ್ ಮಾಡಿ ಕೇಳ್ತಾರ, ಅದು ಫುಲ್ ಹಾಡಿದ್ರೆ ಕಳಿಸ್ರಿ, ಲಿರಿಕ್ಸ್ ಇದ್ರೆ ಕಳಿಸ್ರಿ ಅಂತೇಳಿ ನಮ್ಮ ಚಾನೆಲ್ ನೋಡಿದ್ರೆ ಹೇಳ್ತಾರ.
ನಿನಗೆ ಅವಳು.
ಇವ್ರು ಇವತ್ತು ಇಲ್ಲೇ ಬಂದಾರ ಅವರು, ಅವ್ರು ಕೇಳಿ ಇವಾಗ ಹೇಳಿರ್ತೀನಿ,
ಆಯ್ತು, ನೆಕ್ಸ್ಟ್ ಟೈಮ್.
ಈಗ ಇಂಟೀರಿಯರ್ ಕಂಪ್ನಿ ಓನರು,
ನೆಕ್ಸ್ಟ್ ಟೈಮ್ ಅದನ್ನ ಹಾಡು ಹಾಕ್ತೀನಿ. ಸುಮಾರು ಜನ ಕೇಳಿದ್ರು ಹಾಡಬೇಕು ಹಾಡಬೇಕು ಅಂತ.
ನಿನ್ನಂಗೆ ಎಂಪ್ಲಾಯಿ ಅವಳು. She's business woman, MTech.
ತಗೋಕ, ಮಾಡಿದ್ ನೋಡು, ಹೆಂಗ್ ಮಾಡಿದ ಗೊತ್ತಿಲ್ಲ, ಸರಿಯಾಗಿ.
Same ನಿಮ್ಮ ಅಕ್ಕ ಇದ್ದಂಗೆ ಅವಳು.
ಅಕ್ಕ ದುಡ್ಡು ಎಷ್ಟು ಕೊಡ್ಲಿ ಅಕ್ಕ?
ಸೇಮ್ ನೀನು ಹಂಗೆ ಅವಳು.
ಅಕ್ಕ, ದುಡ್ಡು ಎಷ್ಟು ಬೇಕಂತ?
ಇದ್ದಷ್ಟು ಕೂಡ ಇಡೋಣ, ಆರಾಮ್ ಮಜಾ ಮಾಡು. ಲಕ್ಷ್ಮಿ ಫುಲ್ ದಿಲ್ ಖುಷ್ ನಿಮ್ಮ ಮನೆಗೆ.
ಎಂಜಾಯ್ ಮಾಡ್ಲಿ.
ಇವತ್ತು ಲಕ್ಷ್ಮಿಗಳು ಭಾಳ ಮಂದಿ ಬಂದಿವಿ.
ಅವಳಲ್ಲ, ಅವಳ
ಅಲ್ಲ, ಇಟ್ಟದೆಲ್ಲ ಲಕ್ಷ್ಮಿ ತಗೊಂಡು ಹೋಗ್ಬೇಕು.
20 ನೋಡಿ, 20 ಓಕೆ ಅಲ್ಲ? 20.
ಹ್ಞೂ ಸಾಕು. ಈಗ ಹಿಂಗೆ ಇಟ್ಟಿನ. ಓಕೆ. ಇದ್ರ ಮೇಲೆ ಹಿಂಗೆ ನೋಡಿ ಹಿಂಗೆ ಮಾಡಿ ಇಡ್ಬೋದಲ್ರಿ ಮೇಡಮ್.
ನಿಮಗೆ ಹೆಂಗೆ ಅನ್ಸುತ್ತನ್ರಿ?
ಇದು ಇಲ್ಲ, ನಾವೇ ನಮ್ದೇ ಎಲ್ಲ ಇದು.
ಹಿಂಗೆ ಅಂತ ಅನ್ಬೇಡ ಯವ್ವ.
ಗಿರೀಶ್ ಅವ್ರು ಯಾಕೋ ಬರ್ಲಿಲ್ಲಲ್ಲ ಭಾಗ್ಯಕ್ಕೆ? ಗಿರೀಶ್ ಅವರು.
ಏನು ನಡೀತಿದೆ ಅಡುಗೆ ಮನೇಲಿ?
ಅಡುಗೆ ಮನೆಲ್ಲ ಪಾಯಸ ಆಗ್ತಾ ಇದೆ.
ಹಾಲು ಸಾಕಾ?
ಹಾಲು ಬಜ್ಜಿ ಮಾಡ್ತಾ ಇದ್ದೀವಿ.
ಇನ್ನ ಇದು ಹಾಕಿಲ್ಲ, ಶಾವಿಗೆನ ಕೈಲಿ ಕಾಣಂಗಿಲ್ಲ ಅನ್ಕೊಂಡು.
ಬಜ್ಜಿಗೆ ಶಾವಿಗೆ ಹಾಕಿಲ್ಲ ಅನ್ಸುತ್ತೆ. ಹಾಕಿಲ್ಲ. ಬಜ್ಜಿ ಆಗ್ತಾ ಇದೆ. ಇನ್ನ ಎಣ್ಣೆ ಕಾಯ್ಬೇಕು, ಇನ್ನು ಎಣ್ಣೆ ಕಾದಿಲ್ಲ ನೋಡಿ.
ಹ್ಞೂ ಹ್ಞೂ
ಬಜ್ಜಿ ರೆಡಿ ಆಗ್ತಾ ಇದೆ. ಮಿರ್ಚಿ ಬಜ್ಜಿ, ಬಿಸಿ ಬಿಸಿ ಬಜ್ಜಿ ಆಗ್ತಾ ಇದೆ.
ಬಜ್ಜಿ ಎಕ್ಸ್ಪರ್ಟ್ ಅವರು ಇವರು, ರೆಡಿ ಮಿಕ್ಸ್ ಮಾಡುವಂಥ ಎಕ್ಸ್ಪರ್ಟ್ ಇವರು.
ಕಾದಿಲ್ಲ, ಇನ್ನ ಕಾದಿಲ್ಲ. ಅದಕ್ಕೆ ಹೊಸ ಸ್ಟವ್ ತಂದ್ಬಿಟ್ರೆ ಸ್ಟವ್ ಲೇಟ್ ಅಂತ.
ಬಂದ್ವಿ, ಅದು ಬಿಚ್ಚಕ್ಕೆ ಲೇಟ್ ಆಯ್ತು, ಅದಕ್ಕೆ ಮತ್ತೆ ಇನ್ನೂ ಲೇಟ್ ಆಗುತ್ತಂತೆ ಬೇಡ ಅಂತ.
ಇದು ಕರೆಸ್ಬೇಕು ಸವಿತಾ ಬಿಚ್ಚಲಿಕ್ಕೆ ಯಾರನ್ನಾದ್ರು.
ಅವನ್ನೇ ಕರ್ಸ್ಬಿಡು ಅಂಗಡಿಯವ್ರಿಗೆ.
ಹೌದಲ್ಲ?
ಆಗಲ್ಲ ಇದು, ನಮಗೆ ಆಗಲ್ಲ ಬಿಚ್ಚಲಿಕ್ಕೆ.
ಅವನಿಗೆ ನೀನೇ ಬಂದ್ಬಿಟ್ಟು ಫಿಟ್ ಮಾಡ್ಕೊಡು ಅಂತ ಹೇಳು.
ಅಂಗಡಿಯವ್ರು ಬರ್ತಾರನು?
ಬರ್ತಾನ ಅವನು, ಯಾಕಂದ್ರೆ ನಮ್ದು ಅವನೇ ಕರ್ಸಿದ್ದೆ ನಾನು.
ಮಾಡ್ಕೊಡ್ತಾರೆ ಕೇಳ್ಬಿಟ್ಟಿದ್ರೆ.
ನಾವು ಕೇಳೇ ಇಲ್ಲ.
ಇಲ್ಲ ಅಂದ್ರೆ ಇವಾಗ ಗ್ಯಾಸ್ ಎಲ್ಲ ಇವ್ರು ಇರ್ತಾರಲ್ವ, ಸ್ಟವ್ ಎಲ್ಲ ಇಟ್ಕೊಂಡಿರ್ತಾರಲ್ಲ, ಅವರಾದ್ರೂ ಅವ್ರಿಗೆ ಎಕ್ಸ್ಟ್ರಾ ಅವ್ರು ಹಂಗಿದ್ರೆ ಕೇಳಿದ್ರೆ ಮತ್ತೆ ತಂದು ಅವ್ರನ್ನೇ ಕೇಳಿದ್ರೆ ಆಗ್ತಿತ್ತು.
ಇಲ್ಲೇ ಪೈ ಅಲ್ಲಿ ತಗೊಂಡ್ಬಂದ್ವಿ ನಾವು, ಪೈ ಶಾಪಲ್ಲಿ ರೀ ಅವರೇ ಬರ್ತಾರಂತೆ ಪೈ ಶಾಪ್.
ಹಾಲು ಕಾಯ್ಬೇಕಾ ಇದು?
ನಾನು ಹಾಲು.
ಹಾಲು ಫುಲ್ ಕಾದ್ಮೇಲೆ ಅದನ್ನ ಹಾಕೋದ ಶಾವಿಗೆ?
ಹಾಂ, ನಾನು ಅವರು ಪಾತ್ರೆ ಅಂಗಡಿ ತಂದಲ್ಲ, ಅವನಿಗೆ ಬಾ ಅಂತ ಹೇಳಿದೆ, ನೀನೇ ಬಂದು ಫಿಟ್ ಮಾಡ್ಕೊಡು ನನಗೆ.
ಹಾಂ.
ತುಂಬ ಟೈಟ್ ಇರುತ್ತೆ, ತುಂಬ ದಿನ ಆಗಿರುತ್ತಲ್ಲ ಹಾಕಿದ್ದನ್ನ, ಒಂಥರ ಬಿಗಿ ಆಗ್ಬಿಟ್ಟಿರುತ್ತೆ ಇದನ್ನು.
ಬರಲ್ಲ ಅದು ಒಂದು. ಇಲ್ಲಾಂದ್ರೆ ಚೇಂಜೇ ಮಾಡಿಸ್ಬಿಡಿ ಸವಿತಾ ಇದನ್ನ, ಬೆಟರ್.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಇವತ್ತು ದೀಪಾವಳಿ ಹಬ್ಬಕ್ಕೆ ನಮ್ಮ ವೈನಿಯವರು ನನಗೆ ದೀಪಗಳನ್ನ ತಂದು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದಾವ ದೀಪಗಳು. Thank you so much.
ಸರಿ ಸರ್, ದೀಪ ಹೊರಗಿಟ್ಟೇನು?
TV ಹಾಕೊಂಡು
ಹೊರಗೆ ಇಟ್ಕೊಂಡ್ಬಿಡ್ತೀನಿ. ತಟ್ಟಿ ತರ್ತೀನಿ ತಟ್ಟಿ.
ಏನ್ ಪೈಪ್ ಅದು?
ನಿಮಗೆ ಹೇಳ್ಕೊಡ್ತಾರಣ್ಣ, ಹೆಂಗ್ ತೆಗಿಬೇಕಂತ ವಿಡಿಯೋನ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೆ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಶಂಕೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ ಬಾರೆ. ಶಂಕೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ.
ಟಿವಿ ಹಾಕೊಂಡು ಬರಕಿಲ್ಲ.
ಅಂಕಿತೆ ಪಂಕಜಲೋಚನ ವೆಂಕಟರಮಣನ ಬೆಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮ ಮನೆ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತೆಲ್ಲಗಲದಿ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ, ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದೆ ಕಾಯುವೆ ಹರಿಸಿ ಶುಕ್ರಭಾಗ್ಯದ ಪೂಜೆಯ ವೇಳೆಗೆ ಅಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಚಿದಾನಂದ ಕುಲಕರ್ಣಿ ಅವ್ರಿಗೆ ಧನ್ಯವಾದ ಹೇಳ್ತಾ, ಒಂದು ವೋಕಲ್ಲು ಒಂದು ಇನ್ಸ್ಟ್ರೂಮೆಂಟಲ್ಲು, ವೆರಿ ನೈಸ್.
ಹಾಡಮ್ಮ, ಏನೊಂದು ಹಾಡು.
ಈಗೇನು ಪ್ರಸಾದ ಥರ ಅಲ್ಲಿ ಮಡಗಿರೋ ನೋಟೆಲ್ಲ ಕೊಡ್ತಾರಾ?
ರತ್ನರಚಿತವಲಯೇ ಜಯ ಜಯ ಸಾಗರ ಜಾತೆ ಗುರು ಕರುಣಾಮಯ ಭೀತೆ ಜಗದಂಬ.
ಜಯ ಜಯ ಸಾಗರ
ಜಯ.
ಜಯ ದುಷ್ಟಾಂತ.
ಅಂಬುಜವದನ ಸುರರಮಣೀನುತ ಚರಣೆ ಸುಮನ ಸಂಕಟಹರಣೆ ಸುಸ್ವರರಂಜಿತ ವೀಣೆ ಸುಂದರ ನಿಜ ಕಿರಣೆ ಭಜ ದಿವ್ವರ ಸೋಮ ಭವಮುಖ್ಯಾಮರ ಕಾಮ ಭಯಮೂಲಾರಿ ವಿರಾಮ
ಬನ್ನಿ ಒಳಗೆ ಬನ್ನಿ ಸುಚಿತ್ರ, ಬನ್ನಿ ಒಳಗೆ ಬನ್ನಿ.
ಕುಂಕುಮರಂಜಿತ ಪಾಲೆ ಕುಂಜರ ಬಾಂಧವಲೋಲೆ ಕಲಧೌತಾಮಲಚೇಲೆ ಕೃತಕುಜನಜಾಲೆ ಧೃತಕರುಣಾರಸಪೂರೆ ಧನಧಾನ್ಯೋತ್ಸವಧೀರೆ ಧ್ವನಿಲವನಿಂದಿತಕೀರೆ ಧೀರಧನುಜಧಾರೆ ಸುರಹೃತ್ಪಂಜರತೀರ ಸುಮಗೇಹಾರ್ಪಿತಹಾರ ಸುಂದರ ಕುಂಜ ವಿಹಾರ ಸುಂದರ ಪರಿವಾರ ವರಕಬರೀ ಕುಸುಮೆ ವರಕನಕಾರ್ಪಿತ ಸುಷಮೆ ವನನಿಲಯಾದಯ ಭೀಮೆ ವದನ ವಿದಿತ ಸೋಮೆ ಮದಕಲಭಾರಸಗಮನೆ ಮಧುಮಥನಾನಲನಯನೆ ಮಧುಲೋಲಾಲಕರಚನೆ ಮಧುರ ಸರಸಧಾಮೆ ವ್ಯಾಸಪುರೀವರನಿಲಯೇ ವ್ಯಾಸಪದಾರ್ಪಿತ ಹೃದಯೇ ಕುರು ಕರುಣಾಮಯಿ ಸದಯೇ ವಿವಿಧ ನಿಗಮವೇದೆ ಜಯ ಕೊಲ್ಲಾಪುರ ನಿಲಯೇ ಭಜ ವಿಶ್ವೇಶ್ವರ ನಿಲಯೇ ತವ ಪಾದೌ ಹೃದಯೇ ರತ್ನರಚಿತವಲಯೇ.
ಹರಿ ಓಂ. ಯಜ್ಞೇನ ಯಜ್ಞಮಾಯದಂತ ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ನತೇಹನಾಕಂ ಮಹಿಮಾನಸ್ಸಜಂತ್ರ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾಃ. ಓಂ ರಾಜಾಧಿರಾಜಾಯ ಪ್ರಸಯ್ಯಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕೂರ್ಮಹೇ. ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದಧಾತು. ಕುಬೇರಾಜ ವೈ ಶ್ರವಣಾಯ ಮಹಾರಾಜಾಯ ನಮಃ. ಓಂ ಸ್ವಸ್ತಿ ಸಾಮ್ರಾಜ್ಯಂ ಭೋಜ್ಯಂ ಸಾರಾಜ್ಯಂ ವೈರಾಜ್ಯಂ ಪಾರಪೈಷ್ಟೌ ರಾಜ ಮಹಾರಾಜ ಮಹಾಧಿಪತ್ಯಮಯಂ ಸಮಂತಪರ್ಯಾಯೇಷಾತ್ ಸಾರ್ವಭೌಮ ಸಾರ್ವಾಯುಷಃ ಅನಂತ ಪ್ರಾಂತ ಸಮಂತಪರ್ಯಂತಾಯ ಏಕರಾಯತೆ ತತಃ ಪ್ಲೇಶೋಕೋ ವಿಹಿತೋ ವರ್ತಸ್ಥಾರ ವಸನ್ನಗ್ರಹೇ ಆಯುಷ್ಯತಸ್ಯ ಕಾಮಪ್ರಿಯೇ ವಿಶ್ವೇ ದೇವಾಸುಭಾಸದೇತೆ ಯೋ ಐತಾಂ ಬ್ರಹ್ಮಣೋ ಐತಾಂ ಮೃತೇನ ತಾಂ ಪುರೇ ತಸ್ಮೈ ಬ್ರಹ್ಮ ಚ ಬ್ರಹ್ಮಾಚಾರ್ಯ ಆಯುಷ್ಕೀರ್ತಿಂ ಪ್ರಜಾಂತತೋ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮಹಾಲಕ್ಷ್ಮೀಶ್ಚ ಧೀಮಹಿ ವಿಷ್ಣುಪತ್ನೀಶ್ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಏಕದಂತಾಯ ಧೀಮಹಿ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಮಹಾದೇವಾಯ ಧೀಮಹಿ ಮಹಾರುದ್ರಾಯ ಧೀಮಹಿ ತನ್ನೋ ಶಿವ ಪ್ರಚೋದಯಾತ್.
ನಿಧಾನ ಕಾಲಾಗ ದೀಪ ಹುಷಾರು ಪುಟ್ಟ. ಏನ್ ಮಾಡಿ ಗೊತ್ತಾ, ಒಂದ್ ತಟ್ಟಿ ತಗೊಂಡ್ಬಿಡು, ಎಲ್ಲಾರ್ದು ಇಸ್ಕೊಂಡು ಹಾಕ್ಬಿಡು.
ಇಲ್ಲ ಹಾಕ್ಲೆ, ಎಲ್ರು ಬಂದ್ ಬಂದ್ ಹಾಕ್.
ಎಲ್ಲಾರು.
ನಮಸ್ಕಾರ
ಹಾಕ್ಲಾ?
ಅರ್ಧ ಅರ್ಧ
ಸರ್, ಅಡಿಗೆ ಹೆಂಗಾಗ್ಯದ sir?
ಅರ್ಧ ಅರ್ಧ ಹಾಕಿ, ಅರ್ಧ ಖಾಲಿ ಮಾಡಿ, ಇನ್ನೊಂದು ಅರ್ಧ ಹಾಕಿ.
Super.
Thank you sir. Sir
ಖಾಲಿ ಮಾಡಬೇಕು ಫುಲ್ಲು.
thank you. Vasanth, ಅಡಿಗೆ ಹೆಂಗದ?
ಸೂಪರ್.
ಸಾಕ್ಷಾತ್ ಅನ್ನಪೂರ್ಣೇಶ್ವರಿ
ನಾನು ಕೇಳಿ.
ಬರ್ತೀನಲ್ಲಮ್ಮ, ಹಚ್ಕೋಬೇಕು.
ಬಂದು ಅಡಿಗೆ ಮಾಡಿ ನಮ್ಗೆ ಬಡಿಸ್ದಂಗೆ ಆಗ್ಯದ.
ಅಯ್ಯೋ ಸರ್, thank you sir. Mukund, ಹೆಂಗಾಗ್ಯದ ಊಟ? ಚೆನ್ನಾಗಿದೆಯಾ? ಹೆಂಗಾಗಿದೆ ಊಟ?
ಸ್ವಲ್ಪ ಅನ್ನ ಹಾಕಿ.
ಹೆಂಗಾಗಿದೆ ಚಿರಾಗ್ ಊಟ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿನಗೆ? ಬರ್ತಾ ಊಟ ಅವನು. ಏನು ಇಷ್ಟ ಆಯ್ತು ನಿನಗೆ?
ಬಜ್ಜಿ. ಯಾರು ಕೋಸಂಬರಿ ತಿಂದಿಲ್ಲ, ಕೋಸಂಬರಿ ತಿನ್ಬೇಕು ಎಲ್ರು.
ಕ್ಲೂಪ, ನಿಂಗೇನು ಇಷ್ಟ ಆಯ್ತು?
ಸತ್ಯನಾರಾಯಣ ಕೋಸಂಬರಿ ಬಿಡಂಗಿಲ್ಲ, ಬ್ಯಾನ್ ಆಗಿದೆ.
ಹೋಳಿಗೆ.
ಕೋಸಂಬರಿ ಹಾಕಿ.
ಹೇಗಿದೆ ಅಡುಗೆ?
ಚೆನ್ನಾಗಿದೆ.
ದೇವ್ರ ಮೇಲೆ ಬಂದು
ನೀವೇ ಇದಿರಲ್ಲ ದೇವತೆಯರು, ಇಷ್ಟು ಜನ ನೈಟಿಗಳು ಹಾಕೊಂಡು ಏನು ಒಳ್ಳೆ.
ನಾನು ನೈಟಿ ಯಾಕೆ ಹಾಕೊಂಡಿದ್ದೀನಿ ಅಂದ್ರೆ ರಿಲ್ಯಾಕ್ಸ್ ಆಗಿ ಊಟ ಮಾಡಿದ್ರೆ ಅಂತ ಅಪ್ಪು ಹೇಳ್ದ. ಅಪ್ಪನ ಅವರು ಹೇಳಿದ್ಲು ಊಟ ಜಾಸ್ತಿ ಆವಾಗ ನೈಟಿ ಹಾಕೋ ಅಂತ. ಅದಕ್ಕೆ ರೇಷ್ಮೆ ಸೀರೆ ಬಿಚ್ಚಿಟ್ಟು ನೈಟಿ ಹಾಕೊಂಡಿದ್ದೀನಿ ಚೆನ್ನಾಗಿ ಊಟ ಮಾಡೋಕೆ ಅಂತ. ಸರಿ, ಅಡಿಗೆ ಚಲೋ ಆಗಿದೆ ಹೌದಾಕ? ಇವತ್ತಿನ ದೀಪಾವಳಿ ಹೀಗೆ ಹೆಣ್ಮಕ್ಳು ಲಾಸ್ಟ್ ಪಂಕ್ತಿಲಿ ಕುತ್ಕೊಂಡು ಊಟ ಮಾಡ್ತಾ ಇರೋದ್ರಿಂದಾಗೆ ಮುಕ್ತಾಯವಾಗ್ತಿದೆ. ಹೀಗೆ ಇವತ್ತಿನ ದೀಪಾವಳಿ ಹೆಣ್ಮಕ್ಳು ಕೊನೆಯ ಪಂಕ್ತಿಯಲ್ಲಿ ಊಟ ಮಾಡೋದ್ರೊಂದಿಗೆ ಮುಕ್ತಾಯಗೊಳ್ಳುತ್ತಿದೆ. ನಮಸ್ಕಾರ, ಗುಡ್ ನೈಟ್ ಲಕ್ಷ್ಮಿ, ನಮಸ್ಕಾರ.